ನಮಸ್ಕಾರ. ಪ್ರತಿದಿನ ಮನೆಯಲ್ಲೇ ಕುಳಿತು ಇನ್ವೆಸ್ಟ್ಮೆಂಟ್ ಮಾಡದೆ, ಬಂಡವಾಳ ಹಾಕದೇ ಒಂದು ದಿನಕ್ಕೆ ಲಕ್ಷಗಟ್ಟಲೆ ದುಡಿಯಬಹುದು. ಮನೆಯಲ್ಲೇ ಕುಳಿತು ಇದೊಂದು ಅವಕಾಶಗಳು. ಯಾಕೆ ಅಂತಂದರೆ ಇವಾಗ ಕಲಾ ಮಾಧ್ಯಮ ಅಂತ ಒಳ್ಳೆ ಯೂಟ್ಯೂಬ್ ಚಾನಲ್ ಇದೆ. ಡಾಕ್ಟರ್ ಬ್ರೋ ಅವ್ರದ್ದು ಒಳ್ಳೆ ಯೂಟ್ಯೂಬ್ ಚಾನಲ್ ಇದೆ. ರಮ್ಯಾ ಜಗತ್ ಮೈಸೂರು ಒಳ್ಳೆ ಯೂಟ್ಯೂಬ್ ಚಾನಲ್ ಇದೆ. ವಿಲೇಜ್ ಕುಕ್ಕಿಂಗ್ ಚಾನಲ್ಲು ಮತ್ತು ರೇಖಾ ಅಡುಗೆ ಚಾನಲ್ಲು, ಈ ಥರ ಯೂಟ್ಯೂಬ್ ಚಾನಲ್ಲುಗಳು ಎಷ್ಟು ಚೆನ್ನಾಗಿ ಅವರು ಕ್ರಿಯೇಟ್ ಮಾಡಿ ವೀಡಿಯೋಸ್ಗಳು ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಆ ರೀತಿ ಮನೆಯಲ್ಲೇ ವೀಡಿಯೋಗಳು ಮಾಡಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮಲ್ಲಿರೋ ಒಂದು ಟ್ಯಾಲೆಂಟು ಎಕ್ಸಿಬಿಟ್ ಮಾಡಿ, ಹೊರಗಡೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ಗಳು ಮಾಡಿ ಎಕ್ಸಿಬಿಟ್ ಮಾಡಿ, ಎಕ್ಸಲೆಂಟಾಗೆ ವ್ಯೂಸುಗಳು ಬರುತ್ತೆ. ನೀವು ವೀಕ್ಷಕರಿಗೆ ಹೇಳಿ, ಲೈಕ್ ಬೇಡ ನಮಗೆ, ಕಾಮೆಂಟ್ಸ್ ಬೇಡ, ಈ ವಿಡಿಯೋ ಇಷ್ಟ ಆದರೆ 1 ರೂಪಾಯಿ ಫೋನ್ಪೇ ಮಾಡಿ ಅಂತ ಹೇಳಿ. ಫೋನ್ಪೇ ನಂಬರ್ ಡಿಸ್ಪ್ಲೇ ಮಾಡಿ. ನೀವು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ 1 ರೂಪಾಯಿ ಫೋನ್ಪೇ ಮಾಡಿ ಅಂತೇಳಿ. 1000 ಜನ ನೋಡಿದರೆ ಅಂತಂದರೆ 1,000 ರೂಪಾಯಿ ದುಡ್ಡು ಬಂತು. 10,000 ಜನ ನೋಡಿದರೆ 10,000 ದುಡ್ಡು ಬಂತು. 1 ಲಕ್ಷ ಜನ ನೋಡಿದರೆ ಅಂದರೆ 1 ಲಕ್ಷ ರೂಪಾಯಿ ದುಡ್ಡು ಬಂತು. ಸ್ಟಾರ್ಟಿಂಗ್ ಬರಲ್ಲ, ಹೋಗ್ತಾ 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 ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸುಗಳು ನೀವು ಕೊಟ್ಟಾಗ ಖಂಡಿತವಾಗ್ಲೂ ಜನ ಇಲ್ಲ ಅನ್ನಲ್ಲ. 1 ರೂಪಾಯಿ ಯಾಕೆ ಹಾಕ್ತಾರೆ ನಿಮಗೆ? ಇದು ಹೊಸ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಹೊಸ್ದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡೋರಿಗೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಬೆಳಿಬೇಕು ಅನ್ನೋರಿಗೆ ಈ ಒಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದು ಇವೆಲ್ಲ. ಕಲಾ ಮಾಧ್ಯಮ YouTube channel, doctor bro YouTube channel, Ramya Jagath Mysuru, village cooking channel, Rekha ಅಡಿಗೇಸ್ ಚಾನಲ್ಲುಗಳು excellent channels. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ ಬಿಡ್ತಾರೆ, ನೋಡಲಿಕ್ಕೆ ಎಷ್ಟು ಖುಷಿ ಇರುತ್ತೆ. ಆ ರೀತಿ ನೀವು ಮಾಡಿ, ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ಗಳು ಮಾಡಿ ಕೇಳಿ, ಖಂಡಿತವಾಗ್ಲೂ ಜನ ಇಲ್ಲ ಅನ್ನಲ್ಲ. ನಿಮ್ಮ ವೀಡಿಯೋಸ್ ಇಷ್ಟ ಆದರೆ, ನಮ್ಮ ವೀಡಿಯೋಸ್ಗಳು ಇಷ್ಟ ಆದರೆ ನನಗೆ ಲೈಕ್ ಬೇಡ, ಕಾಮೆಂಟ್ ಬೇಡ, ಈ ಫೋನ್ ನಂಬರ್ಗೆ ಫೋನ್ಪೇ ಮಾಡಿ 1 ರೂಪಾಯಿ ಅಂತನ್ನಿ. ನೋಡಿ, ಹೋಗ್ತಾ ಹೋಗ್ತಾ ಬೆಳೆಸ್ತಾರೆ ಜನ. ಇದು ಹೊಸದಾಗಿ ನಾನು ಕ್ರಿಯೇಟ್ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಒಂದು ಮನೆಯಲ್ಲೇ ಕೂತ್ಕೊಂಡು ಬಂಡವಾಳ ಇಲ್ದಲೆ 1 ಲಕ್ಷ ರೂಪಾಯಿ ಗಳಿಸೋದು. ನಮಸ್ಕಾರ.